ಇವತ್ತು ವರ್ಲ್ಡ್ ಸ್ಟ್ರೋಕ್ ಡೇ. ಪ್ರತಿ ವರ್ಷ ಅಪೋಲೋ ಹಾಸ್ಪಿಟಲ್ಸು ನಮ್ಮ ಬೆಂಗಳೂರು ಸೌತ್ನಲ್ಲಿ, ನಮ್ಮ ಜಯನಗರದಲ್ಲಿ ಬಹಳ ದೊಡ್ಡದಾಗಿ ಈ ದಿನವನ್ನು ಆಚರಿಸ್ತಾರೆ, ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ದೃಷ್ಟಿಯಿಂದ. ಇವತ್ತು ಕೂಡ ಸಾವಿರಾರು ಜನ 5 ಕಿಲೋಮೀಟರು, 10 ಕಿಲೋಮೀಟರ್ನ ಓಟದಲ್ಲಿ ಭಾಗವಹಿಸಿ ಜನಕ್ಕೆ ಅವೇರ್ನೆಸ್ನ ಕ್ರಿಯೇಟ್ ಮಾಡೋದ್ರ ಕಡೆಗೆ ಕೆಲಸ ಮಾಡಿದ್ದಾರೆ. ಹಾರ್ಟ್ ಡಿಸೀಸ್ ಆಗಲಿ, ಡಯಾಬಿಟಿಸ್ ಆಗಲಿ, and to a great extent stroke ಕೂಡ ಒಂದು ಹೆಲ್ದಿ ಲೈಫ್ ಸ್ಟೈಲಿಂದ ಅದನ್ನು ಪ್ರಿವೆಂಟು ಮಾಡ್ಬೋದು, ಅದನ್ನು ಮ್ಯಾನೇಜ್ ಕೂಡ ಮಾಡ್ಬೋದು. ಆ್ಯಂಡ್ ಸ್ಟ್ರೋಕ್ ವಿಚಾರದಲ್ಲಿ ಇನ್ನೊಂದೇನು ಅಂತಂದರೆ, ಎವ್ರಿ ಮಿನಿಟ್ ಕೌಂಟ್ಸ್. ಈ ಥರದ್ದು ಯಾವುದೋ ಒಂದು ಇನ್ಸಿಡೆಂಟ್ ಆದಾಗ ಇಮ್ಮಿಡಿಯೇಟಾಗಿ ಸ್ಟ್ರೋಕನ್ನು ಅಡ್ರೆಸ್ ಮಾಡಲಿಕ್ಕೆ ಕೆಪಾಸಿಟಿ ಇರುವಂಥ ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗೋದ್ರಿಂದ ಜೀವಾನು ಉಳಿಸ್ಬೋದು, ಅವರ ಮೊಬಿಲಿಟಿಯನ್ನು, ಫುಲ್ ಲೈಫನ್ನು ಮತ್ತು ಹೆಲ್ತನ್ನು ನಾವು ಅವ್ರನ್ನ ಮತ್ತೆ ರೀಸ್ಟೋರ್ ಮಾಡ್ಬೋದು. ಆ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕ್ರಮ ಏರ್ಪಾಡಾಗಿದೆ. ಜನರು ಭಾಗವಹಿಸಿರುವಂಥದ್ದು ಸಂತೋಷ ಆಗಿದೆ. ಎಷ್ಟು ಫಿಟ್ ಆಗಿರ್ತೀವಿ, ಎಷ್ಟು ಮೂವ್ಮೆಂಟಲ್ಲಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ, ಅಷ್ಟು ಹೆಲ್ತ್ ಆ್ಯಂಡ್ ಫಿಟ್ನೆಸ್ಸಿಗೆ ಕಾಂಟ್ರಿಬ್ಯೂಟ್ ಆಗುತ್ತೆ.
ಸರ್, ಇದನ್ನು ಹೊರತುಪಡಿಸಿ ರಾಜಕೀಯ DCM DK Shivakumar ಮತ್ತೆ ತಮ್ಮ ಮೇಲೆ ಮುಗಿಬಿದ್ದಿದ್ದಾರೆ. ಏನೇ ಆಗಲಿ ನಾನು ಟನಲ್ ಪ್ರಾಜೆಕ್ಟ್ನ ಮುಂದುವರಿಸ್ತೀನಿ. ಇನ್ನು ಬೆಂಗಳೂರು ಅಭಿವೃದ್ಧಿ ಬಗ್ಗೆ ನೀವು ಮಾತಾಡಿದ್ರಿ, 1 ರೂಪಾಯಿ ತರತಕ್ಕಂಥ ಕೆಲಸ ಮಾಡಿಲ್ಲ Tejasvi Surya, ನಮ್ಮ ಸರ್ಕಾರದ ವಿರುದ್ಧ ಮಾತಾಡೋಕ್ಕೆ ಏನು ನೈತಿಕತೆ ಇದೆ ಅಂತ ಕೇಳಿದ್ದಾರೆ.
ನಾನು ಡಿಕೆ ಶಿವಕುಮಾರ್ ಸಾಹೇಬ್ರಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು, ನಾನು ನಿನ್ನೆ ಅವರ ಕಚೇರಿಗೆ ಕೂಡ ನಾನು ಮಾತನಾಡಿದ್ದೀನಿ, ಅವ್ರ ಹತ್ರ ಸಮಯ ಕೂಡ ಕೇಳಿದ್ದೀನಿ. ಯಾಕೆಂದರೆ ಅವರ ಸ್ಟೇಟ್ಮೆಂಟ್ ನೋಡಿದೆ, ಇದಿಲ್ಲ ಅಂದರೆ ಆಲ್ಟರ್ನೇಟಿವ್ ಸೊಲ್ಯೂಷನ್ ಏನು, ಇದಕ್ಕೇನು ವಿರೋಧ, ಇದನ್ನೆಲ್ಲ ಕೇಳಿದ್ದಾರೆ ಅವರು. ನಾನು ವೈಯಕ್ತಿಕ ಟೀಕಾ ಟಿಪ್ಪಣಿಗಳಿಗೆ ಉತ್ತರ ಕೊಡ್ತಾ ಅದನ್ನು ಒಂದು ವ್ಯಕ್ತಿ ಸಂಬಂಧಪಟ್ಟಂಥ ಇಶ್ಯೂ ಆಗಿ ಅವ್ರ ವರ್ಸಸ್ ನಾನು ಇನ್ನೊಂದು ಅನ್ನೋ ರೀತಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದು ಬೆಂಗಳೂರಿನ ಇಶ್ಯೂ. ಅವರು ಹಿರಿಯ ರಾಜಕಾರಣಿ ಇದ್ದಾರೆ, ಬೆಂಗಳೂರಿಗೆ ಒಳ್ಳೇದು ಮಾಡಬೇಕು ಅನ್ನುವಂಥ ಇಂಟೆಂಟ್ ಕೂಡ ಇದೆ ಅಂತ ನನಗೆ ಗೊತ್ತಿದೆ ಅದು. ಆಮೇಲೆ ಸಹಜವಾಗಿ ಅವರು DCM Bengaluru incharge minister ಇರೋದ್ರಿಂದ ಬೆಂಗಳೂರಿಗೆ ನಾನೇನೋ ಒಂದು ಲೆಗಸಿ ಬಿಡಬೇಕು ಅನ್ನುವಂಥದ್ದು ಕೂಡ ಹಂಬಲ ಅವ್ರಿಗಿರುತ್ತೆ. ನಾನು ಅವ್ರ ಹತ್ರ 30 ನಿಮಿಷ ಸಮಯ ಕೇಳಿದ್ದೀನಿ. ಈ ಟನಲ್ ರೋಡ್ ಪ್ರಾಜೆಕ್ಟು ಯಾಕೆ ಬೆಂಗಳೂರಿಗೆ ಒಳ್ಳೇದಲ್ಲ, ಇದಕ್ಕೆ ಯಾಕೆ ಎಲ್ಲ ಎಕ್ಸ್ಪರ್ಟ್ಸ್ಗಳು ಕೂಡ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದನ್ನು ಮನವರಿಕೆ ಮಾಡಿಕೊಡುವಂಥ, ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ನನಗನ್ಸುವಂಥದ್ದು ಏನು ಅಂದರೆ, ಯಾರು ಈ ಕನ್ಸಲ್ಟೆಂಟ್ಸು ಮತ್ತು ಕೆಲವು ಅಧಿಕಾರಿಗಳು ಈ ಪ್ರಾಜೆಕ್ಟ್ನ ಬಗ್ಗೆ ಅವರಿಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ, ಬಹುಶಃ ಅವರು ಡಿಕೆ ಶಿವಕುಮಾರ್ ಅವರಿಗೆ ಈ ಟನಲ್ ರೋಡ್ನ ಪ್ರಾಜೆಕ್ಟ್ನ ಕೊರತೆಗಳ ಬಗ್ಗೆ, ಲಿಮಿಟೇಷನ್ಸ್ನ ಬಗ್ಗೆ ಅವ್ರು ಗೈಡೇ ಮಾಡಿಲ್ವೇನೋ, ಅವ್ರ ವಿಷಯನೇ ತಿಳಿಸಿಲ್ವೇನೋ. ಯಾಕೆಂದರೆ ನನಗನ್ಸುವಂಥದ್ದು, ಡಿಕೆ ಶಿವಕುಮಾರ್ ಅಷ್ಟು ಎಕ್ಸ್ಪೀರಿಯನ್ಸ್ ಇರುವಂಥ, ಬೆಂಗಳೂರಿಗೆ ಒಳ್ಳೇದು ಮಾಡಬೇಕು ಅನ್ನುವಂಥ ಇಂಟೆನ್ಷನ್ ಇರುವಂಥ ರಾಜಕಾರಣಿಗೆ ಇಂಥ ಪ್ರಾಜೆಕ್ಟ್ನ ಲಿಮಿಟೇಷನ್ಸನ್ನು ತಿಳಿಸಿದ್ರೆ ಬಹುಶಃ ಅವರೇ ಇದನ್ನು ಕೈ ಬಿಡ್ತಾರೆ, ಅಥವಾ ಇದರಲ್ಲಿ ಇನ್ನೂ ಮಾಡಿಫಿಕೇಷನ್ಸು ಇನ್ನೊಂದು ಚೇಂಜ್ ಮಾಡಿ ಏನು ಜನಕ್ಕೆ ನಿಜವಾಗ್ಲೂ ಹೆಲ್ಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅವ್ರು ಮಾಡ್ಬೋದು. ನಾನು ಅವ್ರ ಹತ್ರ ಸಮಯ ಕೇಳಿದ್ದೀನಿ, ಅವರನ್ನು ಹೋಗಿ ಭೇಟಿ ಮಾಡಿ ಈ ಪ್ರಾಜೆಕ್ಟ್ನ ಬಗ್ಗೆ ಎನ್ವೈರ್ನಮೆಂಟ್ ಆ್ಯಕ್ಟಿವಿಸ್ಟ್ಗಳಾಗಿರಲಿ, ಅರ್ಬನ್ ಟ್ರಾನ್ಸ್ಪೋರ್ಟ್ ಪ್ಲ್ಯಾನರ್ಸ್ ಆಗಿರಲಿ, ಯಾಕೆ ಇದನ್ನು ಯಾವ ಕಾರಣಕ್ಕೋಸ್ಕರ ವಿರೋಧ ಮಾಡ್ತಾ ಇದ್ದೀವಿ ಅಂತ ಅವರಿಗೆ ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ನನಗನ್ಸೋ ಅಂಥದ್ದು ಬಹುಶಃ ಅವ್ರು ಕನ್ವಿನ್ಸ್ ಆಗ್ತಾರೆ. ಯಾಕೆಂದರೆ ನಾನಿದನ್ನು ಸರಿ ಇದ್ರೂ ವಿರೋಧ ಮಾಡ್ತೀನಿ ಅಂತ ಹಠ ಮಾಡೋದು ಎಷ್ಟು ತಪ್ಪೋ, ಇದನ್ನು ತಪ್ಪಿದ್ರೂ ಕೂಡ ನಾವು ಮಾಡೇ ಮಾಡ್ತೀವಿ ಅಂತ ಜಿದ್ದಿಗೆ ಬೀಳೋದು ಕೂಡ ಅಷ್ಟೇ ತಪ್ಪು. ಇದು ಇಬ್ಬರು ಅಥವಾ ಇನ್ನೂ ಎರಡು ಐಡಿಯಾಗಳ ಜಿದ್ದಾಗಬಾರದು. ಸರಿ ತಪ್ಪುಗಳನ್ನು ಆಲೋಚನೆ ಮಾಡಿ ಬೆಂಗಳೂರಿಗೆ ಯಾವುದು ಒಳ್ಳೆಯದು ಅದನ್ನು ನಾವೆಲ್ಲರೂ ಸೇರಿ ಮಾಡಬೇಕಿದೆ. ಅದ್ರ ಜೊತೆಗೆ ಅವ್ರು ನಿನ್ನೆ ಇದನ್ನು ಹೇಳಿದ್ದಾರೆ, ತೇಜಸ್ವಿಗೆ ಬೆಂಗಳೂರಿನ ಕುರಿತಾಗಿ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಏನಿದೆ ಟ್ರಾಫಿಕ್ನ ಸಲುವಾಗಿ ಅಂತ, ಅದನ್ನು ಕೂಡ ನಾನು ತಯಾರು ಮಾಡ್ತಾ ಇದ್ದೀನಿ. ಅವರನ್ನು ಭೇಟಿ ಮಾಡಿದಾಗ ಈ ಪ್ಲ್ಯಾನ್ ಆಫ್ ಆ್ಯಕ್ಷನ್ನ ಕುರಿತಾಗಿಯೂ ಕೂಡ ನಾವು ಅವರಿಗೆ ವಿಸ್ತೃತವಾಗಿ ಇದನ್ನೆಲ್ಲ ತಿಳಿಸ್ತಿದ್ದೀವಿ. ಕಾಂಗ್ರೆಸ್ಸು, BJP ಎಲ್ಲಕ್ಕಿಂತ ಮುಖ್ಯವಾಗಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂಥ 1.5 ಕೋಟಿ ಸಾಮಾನ್ಯ ಜನಕ್ಕೆ ಯಾರು ಈ ಟ್ರಾಫಿಕ್ಕಿಂದ ಬೇಸತ್ತಿದ್ದಾರೆ, ಈ ಕೆಟ್ಟ ರಸ್ತೆಗಳಿಂದ ಬೇಸತ್ತಿದ್ದಾರೆ, ಅವರೆಲ್ಲರಿಗೂ ಕೂಡ ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡೋದ್ರಿಂದ ಅವರ ಜೀವನದಲ್ಲಿ ಒಂದು ಪರಿವರ್ತನೆ ಬರುತ್ತೆ. ಆ ಪೊಲಿಟಿಕಲ್ ಮೆಚ್ಯೂರಿಟಿಯನ್ನು ತೋರಿಸಿ ನಾವು ಕೆಲಸ ಮಾಡಬೇಕು ಅನ್ನುವಂಥ ನನ್ನ ಅಪೇಕ್ಷೆ ಇದೆ. ಅವರಿಗೆ ನಾಳೆ ನಾಡಿದ್ರಲ್ಲಿ ಸಮಯ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ಯಾವಾಗ ಸಮಯ ಕೊಡ್ತಾರೆ ನಾನು ಹೋಗಿ ಅವರಿಗೆ ಈ ಎಲ್ಲ ವಿಚಾರವನ್ನು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀನಿ.
ಸರ್, ಈಗ DPR ಕೂಡ ಸಿದ್ಧಪಡಿಸಲಾಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಖರ್ಚು ಕೂಡ ಮಾಡಲಾಗಿದೆ. ಇವೆನ್ನಲ್ಲಿ ಈಗ ಅರ್ಜಿ ವಿಚಾರಣೆ ಮುಂದೂಡಿಕೆ ಕೂಡ ಆಗಿದೆ. ಏನೆಲ್ಲ ಬೆಳವಣಿಗೆಗಳು?
ನೋಡಿ, ಹೈಕೋರ್ಟ್ನಲ್ಲಿ ಈ ಅರ್ಜಿಯನ್ನು ಇದೇ ವಿಚಾರಗಳನ್ನು ಮುಂದಿಟ್ಕೊಂಡು ಪ್ರಶ್ನೆ ಮಾಡಿದ್ದೀವಿ. ಖ್ಯಾತ ಸಿನಿಮಾ ತಾರೆಯಾದಂಥ, ನಟರಾದಂಥ, ರಂಗಕರ್ಮಿಯಾದಂಥ ಪ್ರಕಾಶ್ ಬೆಳವಾಡಿ ಅವರು ಇಲ್ಲಿ ಹೈಕೋರ್ಟ್ನಲ್ಲೂ ಅಷ್ಟೇ, ಅಲ್ಲಿ NGTಯಲ್ಲೂ ಕೂಡ ಈ ಟನಲ್ ರೋಡನ್ನು ಪ್ರಶ್ನೆ ಮಾಡಿ PIL ಅನ್ನು ಹಾಕಿದ್ದಾರೆ. ನಾನೇ ಅವರ ವಕೀಲನಾಗಿ ನಾನು ಹೈಕೋರ್ಟ್ನಲ್ಲಿ ಅಪಿಯರ್ ಆಗ್ತಾ ಇದ್ದೀನಿ. ನಿನ್ನೆ ಅದರ ಮೊದಲ ಹಿಯರಿಂಗ್ ನಡೆದಿದೆ, ಮಂಗಳವಾರಕ್ಕೆ ಅದು ಮುಂದೂಡಿಕೆ ಆಗಿದೆ. ಈ ಟನಲ್ ರೋಡ್ ಪ್ರಾಜೆಕ್ಟಿಗೆ ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟನ್ನು ಇವರು ಮಾಡಿಲ್ಲ. ಸುಮಾರು 18 ಕಿಲೋಮೀಟರ್ನ ರಸ್ತೆಯನ್ನು ನೀವು ಸುರಂಗ ಮಾಡಲಿಕ್ಕೆ ಹೋದಾಗ ಲಕ್ಷಾಂತರ ಜನರ ಕೋಟ್ಯಾಂತರ ರೂಪಾಯಿ ಆಸ್ತಿ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿಗಳು, ಜನರ ಜೀವ ಇದೆಲ್ಲವೂ ಕೂಡ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಈಗಾಗಲೇ ಜಮ್ಮು ಕಾಶ್ಮೀರದಲ್ಲಿ, ಉತ್ತರಾಖಂಡ್ನಲ್ಲಿ ಟನಲ್ಗಳು ಕುಸಿದ ಮೇಲೆ ನೂರಾರು ಜೀವಗಳ ಅಲ್ಲಿ ಕಳ್ಕೊಂಡ ಮೇಲೆ ಕೇಂದ್ರ ಸರ್ಕಾರ ಕಂಪಲ್ಸರಿಯಾಗಿ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಗಳನ್ನು ಮಾಡಿದೆ, ಟನಲ್ ರೋಡನ್ನು ಹೇಗೆ ಮಾಡಬೇಕು ಅಂತ. ಇದೆಲ್ಲದನ್ನು ಉಲ್ಲಂಘನೆ ಮಾಡಿ ನಾವು ಟನಲ್ ರೋಡ್ ಮಾಡಲಿಕ್ಕೆ ಆಗೋದಿಲ್ಲ. ಇದು ನಾವು ಅಭಿವೃದ್ಧಿಯನ್ನು ಅಥವಾ ಡೆವಲಪ್ಮೆಂಟನ್ನು ವಿರೋಧ ಮಾಡ್ತಾ ಇಲ್ಲ. ಉದಾಹರಣೆಗೆ ಇವಾಗ ಇದೇ ಸರ್ಕಾರ ಪೆರಿಫೆರಲ್ ರಿಂಗ್ ರೋಡ್ ಮಾಡಬೇಕು ಅಂತ ಹೊರಟಿದೆ. ನಾವು PRRಗೆ ವಿರೋಧ ಮಾಡ್ತಾ ಇಲ್ಲ. ಅವ್ರಿವಾಗ ಮೆಟ್ರೋ ಲೈನ್ಗಳನ್ನು ಇನ್ನಷ್ಟು ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದ್ದೀವಿ, ಮೆಟ್ರೋನ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ನೀವು STRRನ ಕೇಂದ್ರ ಸರ್ಕಾರ ಜೊತೆಗೆ ಸೇರಿಕೊಂಡು ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಸಬರ್ಬನ್ ರೈಲನ್ನು ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ನಮ್ಮ ವಿರೋಧ ಇರೋವಂಥದ್ದು ಈ ಟನಲ್ ರೋಡ್ ಒಂದಿಕ್ಕೆ ಮಾತ್ರ. ಏಕೆಂದರೆ ಇದು ಅನ್ಸೈಂಟಿಫಿಕ್ಕು. ಈ ಉತ್ತರ ಬೆಂಗಳೂರಿನಲ್ಲಿ ಸ್ಯಾಂಕಿ ಟ್ಯಾಂಕನ್ನು ಹೊಡೆದಾಕತ್ತೆ, ದಕ್ಷಿಣ ಬೆಂಗಳೂರಿನಲ್ಲಿ ಲಾಲ್ಬಾಗನ್ನು ಮುಗ್ಸಾಕತ್ತೆ. ಈ ರೀತಿ ಇರುವಂಥ ಪ್ರಾಜೆಕ್ಟ್ ಸರಿಯಲ್ಲ ಅಂತ ಇದನ್ನು ನಾನು ಮತ್ತೆ ಸ್ಪಷ್ಟ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ಕೂಡ ಡಿಕೆ ಶಿವಕುಮಾರ್ ಅವರ ಕಚೇರಿಗೆ ಮಾತನಾಡಿ 30 ನಿಮಿಷ ನನಗೆ ಸಮಯ ಕೊಡಿ ಅಂತ ಕೇಳಿದ್ದೀನಿ. ಅವರು ಇವತ್ತೋ ನಾಳೆ ಅವರು ಸಮಯ ಕೊಡ್ಬೋದು, ನಾನು ಅವ್ರನ್ನ ಭೇಟಿ ಮಾಡ್ತೀನಿ. ಭೇಟಿ ಮಾಡಿ ಈ ಪ್ರಾಜೆಕ್ಟ್ನ ಕುಂದು ಕೊರತೆಗಳೇನಿದೆ, ಈ ಪ್ರಾಜೆಕ್ಟ್ ಆಯಿತು ಅಂತಂದರೆ ಬೆಂಗಳೂರಿಗೆ ಏನೇನು ಸಮಸ್ಯೆಗಳಾಗತ್ತೆ ಅನ್ನೋದನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ನನಗನ್ಸುವಂಥದ್ದು ಯಾರು ಕನ್ಸಲ್ಟೆಂಟ್ಸು ಮತ್ತು ಈ ಇಂಜಿನಿಯರ್ಸು ಅಥವಾ ಅಧಿಕಾರಿಗಳು ಈ ಟನಲ್ ರೋಡ್ ಪ್ರಾಜೆಕ್ಟ್ನ ಬಗ್ಗೆ ಡಿಕೆ ಶಿವಕುಮಾರ್ ಅವರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಬಹುಶಃ ಅವ್ರು ಅವ್ರಿಗೆ ಕೊಟ್ಟೇ ಇಲ್ಲ. ನನಗನ್ಸುವಂಥದ್ದು ಅವರಿಗೆ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕ ಮೇಲೆ ಅವರೇ ಈ ಪ್ರಾಜೆಕ್ಟ್ನಿಂದ ದೂರ ಆಗ್ಬೋದು, ಅಥವಾ ಇದರಲ್ಲಿ ಜನಕ್ಕೆ ಏನು ಬೇಕಿದೆ ಅದನ್ನು ಮಾಡುವಂಥ ಕೆಲಸ ಅವ್ರು ಮಾಡ್ಬೋದು. ನಾನು ಅವ್ರನ್ನ ಭೇಟಿ ಮಾಡಿದ್ಮೇಲೆ ನಿಮಗೆ ತಿಳಿಸ್ತೀನಿ. ಅದ್ರ ಜೊತೆಗೆ ಏನು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಬೇಕು ಬೆಂಗಳೂರಿಗೆ ಅಂತ ಅವ್ರು ಕೇಳಿದ್ದಾರೆ, ಏನು ಮಾಡ್ಬೋದು ಅಂತ ಅದನ್ನು ಕೂಡ ತಯಾರಿ ಮಾಡಿದ್ದೀನಿ. ಅದನ್ನು ಕೂಡ ಅವ್ರಿಗೆ ನಾನು ಹೋಗಿ ತಲುಪಿಸ್ತೀನಿ. ರಾಜಕಾರಣದಲ್ಲಿ ಚರ್ಚೆ ನಮ್ಮ ಊರಿನ ವಿಷಯದ ಬಗ್ಗೆ ಆಗಬೇಕು, ಅಭಿವೃದ್ಧಿ ಬಗ್ಗೆ ಆಗಬೇಕು, ವೈಯಕ್ತಿಕ ಟೀಕಾ ಟಿಪ್ಪಣಿಗಳ ಬಗ್ಗೆ ಆಗಬಾರ್ದು. ಆ ಕಾರಣಕ್ಕೋಸ್ಕರನೇ ನಾನು ಅವ್ರ ಹತ್ರ ನೇರವಾಗಿ ಸಮಯ ಕೇಳಿ ಮಾತನಾಡಬೇಕು ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿರೋದು.
ಸರ್, ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ಬಹುಶಃ ತಮ್ಮ ಗಮನ ಕೂಡ ಇದೆ ಅಂತೇಳಿ.
ಸರ್, ಈಗ
Tejasvi Surya ಒಂದು ಖಾಲಿ ಡಬ್ಬ, ಮೋದಿಯವರಿಂದ ಒಂದೇ ಒಂದು ರೂಪಾಯಿ ಅನುದಾನವನ್ನ ತಂದಿಲ್ಲ ಅಂತೇಳಿ. ಮತ್ತೊಂದು ಕಡೆ ಸಿಎಂ ಅವರು ಕೂಡ ವಾಗ್ದಾಳಿ.
ಅಲ್ಲ ನೋಡಿ, ನಾನು ಅದನ್ನೇ ಹೇಳಿದ್ದು.
ಸರ್, ಅನುದಾನ ವಿಚಾರದ ಬಗ್ಗೆ ಮಾತನಾಡಿ.
ಅಲ್ಲ, ನಾನು ಹೇಳ್ತೀನಿ, ಈಗ ಅವರು ವೈಯಕ್ತಿಕವಾದಂಥ ಏನೋ ಒಂದು ಟೀಕೆ ಮಾಡಿರ್ತಾರೆ, ಅದಕ್ಕೆ ನಾನು ಇವತ್ತು ಹೇಳ್ತೀನಿ, ಅದು ಬೆಳೀತಾ ಹೋಗುತ್ತೆ. ಬೆಂಗಳೂರಿನ ಜನಕ್ಕೆ ಸಿದ್ದರಾಮಯ್ಯನವರು ನನ್ನ ಬಗ್ಗೆ ಏನು ಹೇಳಿದ್ರು, ನಾನು ಅವ್ರ ಬಗ್ಗೆ ಏನು ಹೇಳಿದೆ, ಡಿಕೆ ಶಿವಕುಮಾರ್ ಅವ್ರು ನನ್ನ ಬಗ್ಗೆ ಏನು ಹೇಳಿದ್ರು, ನಾನು ಡಿಕೆ ಶಿವಕುಮಾರ್ ಅವ್ರಿಗೇನು ವಾಪಸ್ಸು ಟಾಂಗ್ ಕೊಟ್ಟೆ, ರಿಪ್ಲೈ ಕೊಟ್ಟೆ, ಇದು ಅವರ ಜೀವನವನ್ನು ಉಪಯೋಗ ಮಾಡಲ್ಲ.
ನಾನು ಈ ಪ್ರತ್ಯುತ್ತರ ಕೊಡೋದ್ರಿಂದ ಬೆಂಗಳೂರಿನ ಗುಂಡಿಗಳು ಮುಚ್ಚೋಗಲ್ಲ, ನಮ್ಮ ಫುಟ್ಪಾತ್ಗಳು ಸರಿಯಾಗಲ್ಲ, ನಮ್ಮ ಮೆಟ್ರೋ ಕರೆಕ್ಟ್ ಟೈಮಿಗೆ ಶುರುವಾಗಲ್ಲ. ಜನಕ್ಕೆ ಬೇಕಿರೋದು ಏನು? ಟೂ ವೀಲರಲ್ಲಿ ನಡ್ಕೊಂಡು ಹೋಗುವ, ಕಾರಲ್ಲಿ ಹೋಗ್ತಾ ಇರುವಂಥ, ಟೂ ವೀಲರಲ್ಲಿ ಹೋಗ್ತಾ ಇರುವಂಥವರಿಗೆ ಇವತ್ತು ಬೆನ್ನು ಮುರಿದೋಗ್ತಾ ಇದೆ. ನಿನ್ನೆ ನಾವು ನೋಡಿದ್ದೀವಿ, ಒಂದು 24 ವರ್ಷದ ಯುವತಿ ಗುಂಡಿಯಿಂದಾಗಿ ತೀರ್ಕೊಂಡಿದ್ದಾಳೆ. ಅವ್ರ ಜೀವನ ಸರಿಯಾಗೋದಕ್ಕೆ ನಾವೇನು ಮಾಡಬೇಕು? ನಮ್ಮ ರಾಜಕಾರಣದ ಫೋಕಸ್ ಅಭಿವೃದ್ಧಿ ಇರಬೇಕು. ಈ ಟೀಕೆ ಭಾಳ ಸುಲಭವಾಗಿ ನಾನು ಒಂದು ಹೇಳ್ಬಿಡ್ಬೋದು, ಆದ್ರೆ ಏನಂದರೆ ಅದು ನಿಮ್ಮ TRP ಹೆಚ್ಚಾಗತ್ತೆ ಅಷ್ಟೇ, ಜನ ವ್ಯೂಸ್ ಜಾಸ್ತಿ ಆಗತ್ತೆ ಅಷ್ಟೇ, ವೀಡಿಯೋಗಳು ಶೇರ್ ಆಗತ್ತೆ ಅಷ್ಟೇ. ಆದರೆ ಜೀವನದಲ್ಲಿ ಅದರಲ್ಲಿ ಯಾರಿಗೂ ಉಪಯೋಗ ಆಗಲ್ಲ.
ಅಲ್ಲ, ನೀವು ಹೇಳಿರೋ ಮಾತಿಗೆ ಕಿಮ್ಮತ್ತಿಲ್ಲ ಅಂತ.
ಅಲ್ಲ ಆದರೆ
ಆಸ್ ಒಬ್ಬ MP ಆಗಿದ್ರಿ, ನೀವು ಹೇಳಿರೋ ಮಾತಿಗೆ
ಇಲ್ಲ ಇಲ್ಲ ಆದರೆ ನಾನೇನು ಮಾಡ್ತಾ ಇದ್ದೀನಿ ಬ್ರದರ್,
TRPಲಿ ಬರಲ್ಲ ಸರ್,
ಕಿಮ್ಮತ್ತಿಲ್ಲ ಅಂತ.
ಇಲ್ಲ ಇಲ್ಲ ಅಲ್ಲ, ಆದರೆ ನಾನೇನು ನಿಮಗೂ ಗೊತ್ತಾಯ್ತು ನಾನು ಯಾವ ದೃಷ್ಟಿಲಿ ಹೇಳಿರೋದು ಅಂತ.
ಜನದ್ದು.
ನಾನೇನು ಮಾಡ್ತಾ ಇದ್ದೀನಿ, ನಾಳೆ ಅದಕ್ಕೋಸ್ಕರನೇ ನಾನು ಅವ್ರ ಹತ್ರ ಸಮಯ ಕೇಳಿದ್ದೀನಿ. ಅವ್ರನ್ನ ಹೋಗಿ ನಾನೇ ಭೇಟಿ ಮಾಡಿ ಯಾಕಿದು ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಚರ್ಚೆ ಆಗಲಿ ಮುಕ್ತವಾಗಿ, ನೋಡೋಣಂತೆ ಏನಾಗಬೇಕು ಅಂತ. ಇಲ್ಲ ಅದಾದಮೇಲೂ ಕೂಡ ಅವ್ರಿಲ್ಲ ನಾವು ಕನ್ವಿನ್ಸ್ ಆಗಿದ್ದೀವಿ, ನಾವು ಅದು ಹಾಗೆ ಮಾಡ್ತೀವಿ ಅಂತಂದರೆ ಹೈಕೋರ್ಟ್ನಲ್ಲಿ ನಾವು ಕೇಸ್ ಹಾಕಿದ್ದೀವಿ, ಅದಿರುತ್ತೆ. ಬಟ್ ರಾಜಕಾರಣದಲ್ಲಿ ಒಂದು ಈ ವೈಯಕ್ತಿಕ ಟೀಕಾ ಟಿಪ್ಪಣಿಗಿಂತ ಹೆಚ್ಚಾಗಿ ಅಭಿವೃದ್ಧಿಯ ಕುರಿತಾಗಿ ಹೆಚ್ಚು ಫೋಕಸ್ ಇರಬೇಕು. ಬೆಂಗಳೂರಿನ ಜನಕ್ಕೆ ಅದು ಬೇಕಿದೆ. ಆ ದೃಷ್ಟಿಯಿಂದ ನಾನು ಅವ್ರ ಹತ್ರ ಸಮಯ ಕೇಳಿದ್ದೀನಿ, ನೋಡೋಣ ಏನಾಗುತ್ತೆ.
ಸರ್, ಅವ್ರ ಕಚೇರಿಯಿಂದ ಏನ್ ರಿಪ್ಲೈ ಬಂದಿದೆ ಸರ್ ನೇರವಾಗಿ?
ಅಲ್ಲ, ಕೊಡ್ತೀವಿ ಸಮಯ ಅಂತ ಹೇಳಿದ್ದಾರೆ ಅಷ್ಟೇ. ನಾಳೆ ನಾಡಿದ್ರಲ್ಲಿ ಅವ್ರು ಬಹುಶಃ ಸಮಯ ಕೊಡ್ತಾರೆ. ಅವ್ರನ್ನ ಭೇಟಿ ಮಾಡಿ ವಿಸ್ತೃತವಾಗಿ ಈ ಟನಲ್ ವಿಷಯ ಅಷ್ಟೇ ಅಲ್ಲ, ಅವರು ಬೆಂಗಳೂರಿಗೆ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಏನು ಅನ್ನೋದು ಕೂಡ ನಿನ್ನೆ ಅವರು ನಿಮ್ಮ ಮಾಧ್ಯಮದ ಬೈಟ್ನಲ್ಲೇ ಕೇಳಿದ್ದಾರೆ. ಆ ಪ್ಲ್ಯಾನ್ ಆಫ್ ಆ್ಯಕ್ಷನನ್ನು ಕೂಡ ನಾವು ತಯಾರು ಮಾಡಿದ್ದೀವಿ, ಅದನ್ನು ಕೂಡ ಅವರಿಗೆ ತಿಳಿಸ್ತೀವಿ. ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣಂತೆ, ಮುಕ್ತವಾಗಿ ಚರ್ಚೆ ಆಗಲಿ, ಬೆಂಗಳೂರಿಗೆ ಒಳ್ಳೇದಾಗಬೇಕು. ಆ ದೃಷ್ಟಿಯಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡೋಣ.
ಸರ್, ಸಬರ್ಬನ್ ಯೋಜನೆ ನಿಂತಿದೆ ಸರ್. ಗುತ್ತಿಗೆ ಪಡೆದಿರುವಂಥ ಕಂಪನಿಗೆ ಕೆ ರೈಡ್ ಕಂಪನಿಯಿಂದ ಹಣ ಕೂಡ ಸಂದಾಯ ಆಗಿಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅನ್ನುವಂಥದ್ದು.
ಬುಧವಾರ ನಾನು ಸಬರ್ಬನ್ ರೈಲ್ದು ಒಂದು ವಿಸ್ತೃತವಾದಂಥ ಒಂದು ರಿವ್ಯೂ ಮೀಟಿಂಗ್ ಕರೆದಿದೆ. ನಿಮ್ಮೆಲ್ರಿಗೂ ಕೂಡ ಅವತ್ತು ಕೂಡ ತಿಳಿಸತ್ತೆ. ತಾವು ಕೂಡ ಅವತ್ತು ಬನ್ನಿ, ವಿಷಯ ಅಧಿಕಾರಿಗಳಿಂದ ಮತ್ತಷ್ಟು ತಿಳ್ಕೊಳ್ಳೋಣ. ಇನ್ನೊಂದು, ನಾಳೆ ನಮ್ಮ ಮೆಟ್ರೋ MDಯನ್ನು ಭೇಟಿ ಮಾಡಬೇಕು ಅಂತಿದೆ. ನಿಮ್ಮೆಲ್ರಿಗೂ ಆಶ್ಚರ್ಯ ಆಗತ್ತೆ, ಇದನ್ನು ನಾನು ಪದೇ ಪದೇ ಪತ್ರ ಕೂಡ ಬರೆದಿದ್ದೀನಿ. 10ನೇ ಕ್ಲಾಸ್ ಮಕ್ಕಳು ಸರಿಯಾಗಿರುವಂಥ ಮ್ಯಾಥಮೆಟಿಕ್ಸ್ ಮಾಡ್ತಾರೆ. ಈ BMRCL ಅವರು ಅದರಲ್ಲೂ ಮಿಸ್ಟೇಕ್ ಮಾಡಿದ್ದಾರೆ, ಈ ಫೇರ್ ಫಿಕ್ಸೇಷನ್ ಕಮಿಟಿಯಲ್ಲಿ ಕ್ಯಾಲ್ಕುಲೇಷನ್ ಮಾಡೋದ್ರಲ್ಲಿ. ನಿನ್ನೆ ನಾನು ಕೋಣನಕುಂಟೆ ಕ್ರಾಸ್ನಲ್ಲಿ ಒಂದು ಕಾರ್ಯಕ್ರಮ ಮುಗಿಸಿ ಚೌಡಯ್ಯದಲ್ಲಿ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು. ಮೆಟ್ರೋ ತೊಗೊಂಡೆ ನಾನು, ನಮ್ಮ ಸಹಾಯಕರು, ನಾವೆಲ್ಲರೂ ಒಟ್ಟಿಗೆ ಹೋದ್ವಿ, 3-4 ಜನ ನಮ್ಮ ಆಫೀಸವರು. ಒಂದು ಮೆಟ್ರೋ ಟಿಕೆಟಿಗೆ ಅಲ್ಲಿಂದ ನಮಗೆ 70 ರೂಪಾಯಿ ಆಗ್ತಾಯಿದೆ. ನಾವು ಇಬ್ಬರು ಹೋಗಿದ್ದು 140 ರೂಪಾಯಿ ಇಲ್ಲಿಂದ ಅಲ್ಲಿಗೆ ಹೋಗಿದ್ದು.
ಅದೇ ನಾವು ಟೂ ವೀಲರಲ್ಲಿ ಹೋಗ್ಬಿಟ್ಟಿದ್ದಿದ್ರೆ, ಅದು ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಹೋಗ್ಬಿಟ್ಟಿದ್ದಿದ್ರೆ ಅಷ್ಟು ಖರ್ಚಾಗ್ತಿರ್ಲಿಲ್ಲ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಚೀಪ್ ಇರಬೇಕು, ಪ್ರೈವೇಟ್ ವೆಹಿಕಲ್ಸ್ ಕಾಸ್ಟ್ಲಿ ಆಗಬೇಕು. ಟ್ರಾಫಿಕ್ಕನ್ನು ಅಡ್ರೆಸ್ ಮಾಡೋಕ್ಕೆ ಸಾಧ್ಯ ಆಗದೆ ಆವಾಗ. ಫೇರ್ ಫಿಕ್ಸೇಷನ್ನಲ್ಲಿ ಕ್ಯಾಲ್ಕ್ಯುಲೇಷನ್ ತಪ್ಪು ಮಾಡಿ BMRCL ಅವರು ಕಳೆದ 3.5-4 ತಿಂಗಳಿಂದ ಸುಮಾರು 150 ಕೋಟಿ ರೂಪಾಯಿ ಹೆಚ್ಚು ಜನರಿಂದ ಟಿಕೆಟ್ ರೂಪದಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ನಾವು ನಾಳೆ MDಯನ್ನು ಭೇಟಿ ಮಾಡ್ತಾ ಇದ್ದೀನಿ. ನಮ್ಮ ಈ ಭಾಗದ ಎಲ್ಲ ಶಾಸಕರನ್ನು ಒಟ್ಟಿಗೆ ಕರ್ಕೊಂಡು ಹೋಗೋಣ ಅಂತಿದೆ. ನಾವೆಲ್ಲ ಒಟ್ಟಿಗೆ ಹೋಗಿ ಯಾವ ಆಧಾರದ ಮೇಲೆ ಈ ಕ್ಯಾಲ್ಕ್ಯುಲೇಷನ್ ಮಾಡಿದ್ರಿ, ಈ ಮ್ಯಾಥಮೆಟಿಕ್ಸನ್ನು ನಮಗೆ ಎಕ್ಸ್ಪ್ಲೈನ್ ಮಾಡಿಬಿಡಿ ಸರ್ ಅಂತ MD ಅವ್ರಿಗೆ ನಾವು ಕೇಳೋಣ ಅಂತಿದ್ದೀವಿ. ಏಕೆಂದರೆ ನಾವು ಮಾಡಿದ್ದು ಲೆಕ್ಕಾಚಾರದ ಪ್ರಕಾರ ಮತ್ತು ಎಲ್ಲ ಕ್ಯಾಲ್ಕ್ಯುಲೇಟ್ರ್ ಉಪಯೋಗಿಸಿದ್ವಿ, ChatGPT ಉಪಯೋಗಿಸಿದ್ವಿ, ಕೆಲವು ಯಾರು ಎಕ್ಸ್ಪರ್ಟ್ಸ್ ಇದ್ದಾರೆ ಮ್ಯಾಥಮೆಟಿಕ್ಸಲ್ಲಿ ಕ್ಯಾಲ್ಕ್ಯುಲೇಷನ್ ಈಕ್ವೇಷನ್ ಮಾಡೋರು ಅವರೆಲ್ಲರೂ ಕೇಳಿದ್ದೀವಿ ಹೆಂಗೆ ಈ ಕ್ಯಾಲ್ಕ್ಯುಲೇಷನ್ ಬರ್ತಾ ಇದೆ ಅಂತ. ಮ್ಯಾಥ್ಸ್ ಹೆಂಗೆ ಅಂದರೆ ಸರ್, ನೀವು 2 + 2 ಮಾಡಿದ್ರು 4 ಬರಬೇಕು, ನಾನು 2 + 2 ಮಾಡಿದ್ರು 4 ಬರಬೇಕು. BMRCL MD calculation ಮಾಡಿದ್ರು ಅದೇ ನಂಬರ್ ಬರಬೇಕು, ನಾನು ಕ್ಯಾಲ್ಕ್ಯುಲೇಷನ್ ಮಾಡಿದ್ರು ಅದೇ ನಂಬರ್ ಬರಬೇಕು. ಮ್ಯಾಥ್ಸ್ ಸುಳ್ಳಾಗಲ್ವಲ್ಲ. ಅವ್ರಿಗೆ ಹೆಂಗೆ ಈ ನಂಬರ್ ಬಂತು ಅನ್ನೋದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡಲಿ ಅಂತ ನಾಳೆ ಅವರನ್ನು ನಾವು ಭೇಟಿ ಮಾಡಿ ಕೇಳ್ತಾ ಇದ್ದೀವಿ, ತಮಗೂ ತಿಳಿಸ್ತೀವಿ. ತಾವು ದಯವಿಟ್ಟು ಬನ್ನಿ. ಜನಕ್ಕೆ ಬೆಂಗಳೂರಿನಲ್ಲಿ ಮೆಟ್ರೋ ಜಾಸ್ತಿ ಆಗಿರೋದ್ರಿಂದ ಎಷ್ಟೋ ಜನ ರೈಡರ್ಶಿಪ್ ಕಡಿಮೆ ಆಗಿದೆ. ದಿನನಿತ್ಯ ಓಡಿಸೋವಂಥ ಮೆಟ್ರೋದಲ್ಲಿ ಓಡಾಡುವಂಥವ್ರಿಗೆ, ಕಾರ್ ಇಲ್ದಲೇ ಇರೋವಂಥವ್ರಿಗೆ, ಅವ್ರಿಗೆ ಹೆಂಗೆ ಸರ್ ನಾವು ದಿನಕ್ಕೆ ನೀವು 250 ರೂಪಾಯಿ, ಮೊನ್ನೆ ನಾನೊಬ್ಬರು ರಸ್ತೆಯಲ್ಲಿ ಸಿಕ್ದವ್ರು ನನ್ನ ಹತ್ರ ಬಂದು ಹೇಳಿದ್ದು, ಅವರು ಅವ್ರ ವೈಫು ಪ್ರತಿ ದಿವಸ ಟೂ ವೇ ಹೋಗಿ ಬರೋದಕ್ಕೆ ಪಾರ್ಕಿಂಗು ಸೇರಿ ಅವರಿಗೆ 600 ರೂಪಾಯಿ ಒಂದು ದಿವಸಕ್ಕೆ ಮೆಟ್ರೋ ಖರ್ಚಾಗ್ತಾ ಇದೆ ಅಂತ. 90 90 ಒನ್ ವೇ, ವಾಪಸ್ ಬರೋಕ್ಕೆ 90 90 180 ರೂಪಾಯಿ, ಪಾರ್ಕಿಂಗಿಗೆ 30 30 ರೂಪಾಯಿ ಎರಡೂ ಕಡೆಗೆ. ಹೆಂಗೆ ಸಾಧ್ಯ? ಸಾಮಾನ್ಯ ಜನ ಹೆಂಗೆ ಓಡಾಡೋಕ್ಕೆ ಸಾಧ್ಯ ಇದೆ? ಇದನ್ನು ನಾವು ಇವತ್ತು ಅಡ್ರೆಸ್ ಮಾಡಬೇಕಾಗಿದೆ. 30ನೇ ತಾರೀಕು ಕೇಂದ್ರದ ನಗರಾಭಿವೃದ್ಧಿ ಸಚಿವರು ಕೂಡ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಫೇರ್ ಫಿಕ್ಸೇಷನ್ ಕಮಿಟಿಯಲ್ಲಿರುವಂಥ ಸಮಸ್ಯೆಗಳನ್ನು ಹೈಲೈಟ್ ಮಾಡಿ ಕಡಿಮೆ ಮಾಡಬೇಕು, ಇದನ್ನು ರಿವ್ಯೂ ಮಾಡಬೇಕು, ಪರಿಷ್ಕರಿಸಬೇಕು ಅನ್ನುವಂಥ ರಿಕ್ವೆಸ್ಟನ್ನು ತಿರ್ಗಾ ಅವರಿಗೆ ಮಾಡ್ತಾ ಇದ್ದಾರೆ.